ಜನವರಿ ಧನುಸ್ಸು ರಾಶಿಯವರೇ, ಜನವರಿ ನಿಮ್ಮ ಜೀವನದಲ್ಲಿ ಹೊಸ ಆರಂಭದ ಸಂಕೇತವಾಗಿರುತ್ತದೆ. ಹಳೆಯ ಚಿಂತೆಗಳು ನಿಧಾನವಾಗಿ ಮನಸ್ಸಿನಿಂದ ದೂರವಾಗುತ್ತವೆ. ಸಣ್ಣ ಸಣ್ಣ ಅವಕಾಶಗಳು ಹೊಸ ಉತ್ಸಾಹ, ಹೊಸ ಉಜ್ವಲದ ಸಂಕೇತಗಳನ್ನು ನಿಮ್ಮೊಳಗೆ ಮೂಡಿಸುತ್ತವೆ. ಆರ್ಥಿಕವಾಗಿ ನಿಮ್ಮ ಶ್ರಮಕ್ಕೆ ಮೊದಲ ಫಲ ದೊರಕುವ ಸೂಚನೆಗಳು ಕಂಡುಬರುತ್ತವೆ. ಆದರೆ ದೃಢವಾದ ಸಹನೆ ಮತ್ತು ಶಿಸ್ತಿನ ಮೂಲಕ ನಿಮಗೆ ಇನ್ನೂ ಹೆಚ್ಚಿನ ಯಶಸ್ಸಿನ ದಾರಿಗಳು ತೆರೆದಾಡುತ್ತವೆ. ಸಂಬಂಧಗಳಲ್ಲಿ ಹಳೆಯ ತಪ್ಪು ಅರ್ಥಗಳು ನಿವಾರಣೆಯಾಗುವ ಸಾಧ್ಯತೆ ಇದೆ. ಮಾತನಾಡದ ಮಾತುಗಳು ಮತ್ತೆ ಮಾತಿನ ರೂಪ ಪಡೆಯುತ್ತವೆ. ಮನಸ್ಸಿನ ಆತಂಕ ಮತ್ತು ಒತ್ತಡ ನಿಧಾನವಾಗಿ ತಗ್ಗಿ ಹೊಸ ವಿಶ್ವಾಸ, ಹೊಸ ಆಶಾದ ಬೆಳಕು ನಿಮ್ಮ ಹೃದಯವನ್ನು ಸ್ಪರ್ಶಿಸುತ್ತದೆ. ಫೆಬ್ರವರಿ ಧನುಸ್ಸು ರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ತಮ್ಮ ಆತ್ಮವಿಶ್ವಾಸವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತಾರೆ. ವೃತ್ತಿಪರ ಜೀವನದಲ್ಲಿ ಹೊಸ ದಾರಿಗಳು ತೆರೆಯುತ್ತವೆ ಮತ್ತು ನಿಮ್ಮ ಪರಿಶ್ರಮಕ್ಕೆ ಗುರುತಿನ ಸೂಚನೆಗಳು ಕಾಣಿಸುತ್ತವೆ. ಬಂಧುಗಳು, ಸ್ನೇಹಿತರು ನಿಮ್ಮೊಡನೆ ಹತ್ತಿರ ಸಂಬಂಧಗಳನ್ನು ಬೆಳೆಸಿಕೊಳ್ಳುತ್ತಾರೆ. ಕೆಲವೊಮ್ಮೆ ಸಣ್ಣ ಅಡಚಣೆಗಳು ನಿಮ್ಮ ಧೈರ್ಯವನ್ನು ಪರೀಕ್ಷಿಸುತ್ತವೆ, ಆದರೆ ನೀವು ಧೈರ್ಯದಿಂದ ಅವುಗಳನ್ನು ನಿಭಾಯಿಸುತ್ತೀರಿ. ಈ ತಿಂಗಳು ಮನಸ್ಸಿಗೆ ಶಾಂತಿ, ಹೃದಯಕ್ಕೆ ಸಂತೋಷ ಮತ್ತು ಜೀವನಕ್ಕೆ ಹೊಸ ಉತ್ಸಾಹವನ್ನು ತರುತ್ತದೆ. ನಿಮ್ಮೊಳಗಿನ ಆಶಾವಾದವನ್ನು ಮತ್ತಷ್ಟು ಬೆಳಗಿಸುತ್ತವೆ. ಮಾರ್ಚ್ ಮಾರ್ಚ್ ತಿಂಗಳು ಧನುಸ್ಸು ರಾಶಿಯವರೊಳಗಿನ ಶಕ್ತಿಯನ್ನು ಪ್ರಬಲವಾಗಿ ತೋರಿಸುತ್ತದೆ. ಹೊಸ ಅವಕಾಶಗಳು ನಿಮ್ಮ ಜೀವನದಲ್ಲಿ ಬೆಳಕು ಹರಿದು ವಿಶೇಷವಾಗಿ ಉದ್ಯೋಗ ಅಥವಾ ವ್ಯವಹಾರ ಕ್ಷೇತ್ರದಲ್ಲಿ ಪ್ರಗತಿ ದಾರಿಗಳನ್ನು ತೆರೆಯುತ್ತವೆ. ಕೆಲವೊಮ್ಮೆ ಸವಾಲುಗಳು ನಿಮ್ಮ ನಿರ್ಧಾರ ಶಕ್ತಿಯನ್ನು ಪರೀಕ್ಷಿಸುತ್ತವೆ, ಆದರೆ ಶಿಸ್ತಿನ ನಿರ್ವಹಣೆ ಮತ್ತು ಯೋಗ್ಯ ತೀರ್ಮಾನಗಳು ನಿಮ್ಮನ್ನು ಸದೃಢವಾಗಿ ಮುಂದಕ್ಕೆ ಕರೆದೊಯ್ಯುತ್ತವೆ. ಮನಸ್ಸಿನಲ್ಲಿ ಇದ್ದ ಭಾವನಾತ್ಮಕ ಗೊಂದಲಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಈ ಸಮಯದಲ್ಲಿ ನೀವು ನಿಮ್ಮ ಸಂಬಂಧಗಳಲ್ಲಿ ಹೊಸ ಅರ್ಥ ಮತ್ತು ಪ್ರೀತಿ ಕಂಡು ಹೃದಯ ಮತ್ತು ಮನಸ್ಸಿನ ಸಮತೋಲನವನ್ನು ಅನುಭವಿಸುತ್ತೀರಿ. ಏಪ್ರಿಲ್ ಏಪ್ರಿಲ್ ತಿಂಗಳು ಧನುಸ್ಸು ರಾಶಿಯವರ ಸ್ವಂತ ಜೀವನದಲ್ಲಿ ಒಂದು ಮಹತ್ವದ ದಾಟಿ ತರಲಿದೆ. ಹಣಕಾಸಿನ ವಿಚಾರಗಳಲ್ಲಿ ನಿಮಗೆ ಸಕಾರಾತ್ಮಕ ಬೆಳಕು ಕಾಣಿಸಿಕೊಳ್ಳುತ್ತದೆ ಮತ್ತು ನಿಮ್ಮ ಪರಿಶ್ರಮಕ್ಕೆ ಫಲಸ್ವರೂಪ ಉತ್ತಮ ಅವಕಾಶಗಳು ದೊರೆಯುತ್ತವೆ. ಉದ್ಯೋಗ ಅಥವಾ ವ್ಯವಹಾರ ಕ್ಷೇತ್ರದಲ್ಲಿ ಹೊಸ ಜವಾಬ್ದಾರಿಗಳು ನಿಮ್ಮ ಮೇಲೆ ಬಂದು ನೀವು ನಿಮ್ಮ ಸಾಮರ್ಥ್ಯವನ್ನು ಮನಸಾರೆ ತೋರಿಸಬಲ್ಲಿರಿ. ಹಳೆಯ ನೋವುಗಳು ನಿಧಾನವಾಗಿ ಹಿಂದೆ ಹೋಗುತ್ತವೆ. ಮನಸ್ಸಿನಲ್ಲಿ ಶಾಂತಿ ಮತ್ತು ಸಂತೋಷ ಬೆಳೆದು ಸಂಬಂಧಗಳಲ್ಲಿ ಪ್ರೀತಿ ಮತ್ತು ಗೌರವ ಹೆಚ್ಚಾಗುತ್ತವೆ. ಈ ಸಮಯವು ನಿಮ್ಮ ಜೀವನದಲ್ಲಿ ಸ್ಥಿರತೆ, ಬಲ ಮತ್ತು ಹಾರ್ಮೋನಿ ತಂದೊಯ್ಯುತ್ತದೆ.